ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೊಸದಾಗಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಬರುವವರೆಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಬಂದ್ ಮಾಡಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನ ಯಥಾಸ್ಥಿತಿಯಲ್ಲಿ ಪ್ರಾರಂಭಿಸಲು AIMIM ಜಿಲ್ಲಾಧ್ಯಕ್ಷ ಅಬ್ದುಲ್ ಜಮಾದಾರ್ ಒತ್ತಾಯ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸಾರ್ವಜನಿಕರ ಆಸ್ಪತ್ರೆ ವೈದ್ಯರ ವರ್ಗಾವಣೆ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತಿನ ದಿನ ಜಮಖಂಡಿಯ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆಯಾಗಿ 2 ವರ್ಷ ಕಳೆದಿದೆ. ಇದು ನ್ಯಾಷನಲ್ ಹೆಲ್ತ್ ಮಿಷನ್ ಪ್ರೋಗ್ರಾಂ ಅಡಿಯಲ್ಲಿ ನಡೆಯುತ್ತಿರುವ ಸ್ಕೀಮ್. ಆ ಸ್ಕೀಮ್ ಪ್ರಕಾರ ವಿವಿಧ ಹುದ್ದೆಗಳು ಭರ್ತಿಯಾದ ನಂತರ ಉದ್ಘಾಟನೆ ಮಾಡಬೇಕಿತ್ತು. ಆದರೆ ಇವತ್ತಿನವರೆಗೂ ಸಾರ್ವಜನಿಕ ಆಸ್ಪತ್ರೆ ವೈದ್ಯರನ್ನ ಬಳಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದರಿಂದ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಾಗೂ ವೈದ್ಯರಿಗೆ ಸಮಸ್ಯೆ ಆಗ್ತಾ ಇದೆ. ಇದು ಕಾನೂನು ಬಾಹಿರವಾಗಿ ನಡೆಯುತ್ತಿದೆ. ಆದ್ರಿಂದ ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಬಂದ್ ಮಾಡಿ ಸಾರ್ವಜನಿಕ ಆಸ್ಪತ್ರೆಯನ್ನ ಯಥಾಸ್ಥಿತಿಯಲ್ಲಿ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿದ್ರು. ನಾವು ಭಾರತದ ಆರೋಗ್ಯ ಸೇವೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ್ ಗುಪ್ತಾ ಅವರಿಗೆ ಮನವಿ ಕೂಡ ಸಲ್ಲಿಸಲು ತಯಾರಿ ಮಾಡಿದ್ದೇವೆ ಎಂದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ AIMIM ನಗರ ಘಟಕದ ಅಧ್ಯಕ್ಷ ಅಮನ್ ಔಟಿ, ಉಪಾಧ್ಯಕ್ಷ ಅಬ್ದುಲ್ ವಾಹಿದ್ ನಾಯಿಕವಾಡಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಸುಮಾರು ಒಂದು 2-3 ತಿಂಗಳಿಂದ ಏನು ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಹರ್ಷ ಗುಪ್ತಾ ಅವರು ಏನೀಗ ಜಸ್ಟ್ ಟ್ರಾನ್ಸ್ಫರ್ ಆರ್ಡರ್ಸ್ ಏನು ಮಾಡಿದ್ದಾರೆ, ಆ ಆರ್ಡರ್ ನಂತರ ಬಹಳಷ್ಟು ಜಮಖಂಡಿಯಲ್ಲಿ ಆಗಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ, ರಾಜ್ಯಗಳಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಆಗಲಿ ಬಹಳಷ್ಟು ವಾತಾವರಣಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗುತ್ತಿತ್ತು. ಇವತ್ತು ವಿಷಯ ಜಮಖಂಡಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಗ್ಗೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆಯಾಗಿ ಸುಮಾರು 2 ವರ್ಷ ಆಗಿದೆ. ಅದು ನ್ಯಾಷನಲ್ ಹೆಲ್ತ್ ಮಿಷನ್ ಪ್ರೋಗ್ರಾಮ್ ಅನುದಾನ ಅಡಿಯಲ್ಲಿ ನಡೆಯುತ್ತಿತ್ತು ಒಂದು ಸ್ಕೀಮು. ಆ ಸ್ಕೀಮಿನ ಪ್ರಕಾರ ಆಸ್ಪತ್ರೆಯಲ್ಲಿ ಸುಮಾರು 12 ವೈದ್ಯರು ಮತ್ತು ಒಂದು 24 ಸಿಬ್ಬಂದಿ ವರ್ಗಗಳು ಮತ್ತು SDA, FDA ಮತ್ತೆ ಅದೇ ಆಸ್ಪತ್ರೆಗೆ ಸಂಬಂಧಪಟ್ಟಂತ CMO, CM, chief medical officer ಇರಬೇಕು. ಆದರೂ ಇನ್ನೂ ಆ ತರ ಯಾವುದೇ ಅಲ್ಲಿ ಅಪಾಯಿಂಟ್ಮೆಂಟ್ ಆಗಲಿ ಅಥವಾ ಹೊಸ ಸ್ಟಾಫ್ ಆಗಲಿ ಬಂದು ಕೆಲಸ ಮಾಡುತ್ತಿಲ್ಲ. ಮತ್ತು ಈಗ ನಾವು ಸುಮಾರು ಒಂದು 2 ವರ್ಷದಿಂದ ನೋಡ್ಲಾಕತ್ತಿದ್ದೀವಿ, ಅದು ಕಾನೂನು ಬಾಹಿರವಾಗಿ ಆಕ್ಚುಲಿ ಉದ್ಘಾಟನೆಗೊಂಡಿದೆ. ಯಾಕಂತಂದ್ರೆ ಈಗ ಕರ್ನಾಟಕದಲ್ಲಿ ಯಾವುದೇ ಆ ಆಸ್ಪತ್ರೆಗಳು ಅದಾವು, ಅದರಲ್ಲಿ ಆಲ್ರೆಡಿ ಹೊಸ ಸ್ಟಾಫ್ ಬಂದ ನಂತರ ಉದ್ಘಾಟನೆಗೊಂಡವು. ನಮ್ಮ ಜಮಖಂಡಿ ನಗರದಲ್ಲಿ ಆ ತರ ಆಗಿಲ್ಲ. ಮತ್ತು ಆ ಆಸ್ಪತ್ರೆಯಲ್ಲಿ ಈಗ ಜಸ್ಟ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಆಗಲಿ ಅಥವಾ ವೈದ್ಯರು ಆಗಲಿ ಅಥವಾ ಸಿಬ್ಬಂದಿಗಳು ಆಗಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಬಂದು ಅಲ್ಲಿ ಡ್ಯೂಟಿ ಮಾಡ್ಲಾಕತ್ತಿದೆ. ಇದು ಬಹಳ ಖಂಡನೀಯ. ಯಾಕಂತಂದ್ರೆ ಹೊಸ ಸ್ಟಾಫ್ ಇಲ್ಲಾರ್ದಕ್ಕ ಹಳೆ ಆಸ್ಪತ್ರೆಯನ್ನು ಬಂದ್ ಮಾಡುವ ಪೊಸಿಷನ್ ನಲ್ಲಿ ನೀವು ಇದ್ದೀರಿ ಇವತ್ತು. ಮತ್ತು ಅದೇ ಸ್ಟಾಫ್ ಅನ್ನು ಕರ್ಕೊಂಡು ಬಂದು ಇಲ್ಲಿ MCH ನಲ್ಲಿ ಸಿಬ್ಬಂದಿಗಳು ವರ್ಕ್ ಮಾಡ್ಲಾಕತ್ತಾರೆ. ಹಾಗೂ ಇನ್ನಿತರ ಬಹಳ ಈಗ ವರ್ಗಾವಣೆಗೊಂಡಿರುವ ನಮ್ಮ ಆಸ್ಪತ್ರೆ ರೇಡಿಯಾಲಜಿಸ್ಟ್ ಆಗಲಿ ಮತ್ತು ಆರ್ಥೋಪೆಡಿಕ್ ಆಗಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಮತ್ತು ಗೈನಕಾಲಜಿಸ್ಟ್ ಆಗಲಿ ಇವರು ಯಾರು ಬಂದು ಇನ್ನ ತನಕ ಡ್ಯೂಟಿ ಜಾಯಿನ್ ಆಗ್ಲಾಕತ್ತಿಲ್ಲ. ನಾವು ಮೇಲ್ನೋಟಕ್ಕೆ ಅನ್ಸು ಮಟ್ಟಿಗೆ ಅವರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಬರಬೇಕು. ಆದರೆ ಏನಾಗ್ತಾ ಅಂದ್ರೆ ಜಮಖಂಡಿನಲ್ಲಿ ಯಾವುದೇ ಒಂದು ರಾಜಕಾರಣಿ ಪ್ರೆಷರ್ ಆಗಲಿ ಅಥವಾ ಅಧಿಕಾರಿಗಳು ತಮ್ಮ ದುರುಪಯೋಗವನ್ನು ಉಪಯೋಗಿಸಿಕೊಂಡು ಏನು ಮಾಡ್ಲಾಕ್ತಿದ್ದಾರೆ ಅಂದ್ರೆ ಅದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅವರು ಡ್ಯೂಟಿ ಮಾಡ್ಲಾಕ್ತಿದ್ದಾರೆ. ಈಗ ಆಲ್ರೆಡಿ ಆ ಮಿಷನ್ ಪ್ರೋಗ್ರಾಮ್ ಬಗ್ಗೆ, ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಬಗ್ಗೆ, ಅದರ ಬಗ್ಗೆ ನಾವು ಡೀಟೇಲ್ಸ್ ಆಗಿ ಆನ್ಲೈನ್ ಗೂಗಲ್ ನಲ್ಲಿ ನೋಡಿದ್ರೆ ಅಲ್ಲಿ ಬರುದು ಸ್ಟಾಪೇನೆ ಹೊಸದು. ಇಲ್ಲಿ ಅವ್ರಿಗೆ ಯಾರಿಗೂ ಪವರ್ಸ್ ಇಲ್ಲ ಅಲ್ಲಿ ಸ್ಟಾಫ್ ನೇಮಕ ಮಾಡೋದು, ಅದು ಬರುದೇ ಮ್ಯಾಗಿಂತ್ರ. ಆದರೂ ಕೂಡ ಈ ಹಾಸ್ಪಿಟಲ್ ಇನ್ನೂವರೆಗೆ ಸ್ಟಾರ್ಟ್ ಇದೆ. ಮತ್ತು CMO office ನಮ್ಮ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರೋದು ಬಿಟ್ಟು ಈಗ ಇಲ್ಲಿ ಬಂದಿದೆ. ಚೀಫ್ ಮೆಡಿಕಲ್ ಆಫೀಸರ್ನು ಏನಿದಾರಲ್ಲ CMO Muddegowda ಅವರು ತಮ್ಮ ಕಾರ್ಯಾಲಯವನ್ನು ಈಗ MCH ನಲ್ಲಿ ಮಾಡ್ಕೊಂಡಿದ್ದಾರೆ. ಅದು ಅನ್ಅಫಿಷಿಯಲ್ ಆಕ್ಚುಲಿ. ಯಾಕಂತಂದ್ರೆ ಇಲ್ಲಿ ಬರೋರು ಎಲ್ಲರೂ ಹೊಸದಾಗಿನೇ ಬರಬೇಕು. ಹಳೆಯವರಿಗೆ ಶಿಫ್ಟಿಂಗ್ ಮತ್ತು ವರ್ಗಾವಣೆ ಯಾವುದೇ ತರ ಇಲ್ಲ. ಶಿಫ್ಟಿಂಗ್ ಮತ್ತು ವರ್ಗಾವಣೆ ಇದ್ರೆ ಮತ್ತೆ ರೇಡಿಯಾಲಜಿಸ್ಟ್ ಮತ್ತು ಆರ್ಥೋಪೆಡಿಕ್ ರೇಡಿಯಾಲಜಿಸ್ಟ್ ಆಗಲಿ ಮತ್ತು ಗೈನಕಾಲಜಿಸ್ಟ್ ಆಗಲಿ ಯಾಕೆ ವರ್ಗಾವಣೆ ಮಾಡಿದ್ದಾರೆ ಸರ್ಕಾರ? ಅವರೇ ಇರ್ಬೇಕಿತ್ತಲ್ಲ, ಅದು ಆಫೀಸಲ್ಲಿ ಇತ್ತಂದ್ರೆ ಅವ್ರು ಯಾಕೆ ಇಲ್ಲಿಂದ ವರ್ಗಾವಣೆ ಮಾಡಿದ್ದಾರೆ? 8-10 ವರ್ಷ ಎಲ್ಲಿ ನೌಕರಿ ಮಾಡಿದ್ದಾರೆ, ಶಿಫ್ಟಿಂಗ್ ಏನು ಸಮಸ್ಯೆ ಇತ್ತಂದ್ರೆ ಅವ್ರು ಇಲ್ಲೇ ಇರ್ಬೇಕಿತ್ತು. ಜಮಖಂಡಿ ಸರ್ಗೆ ವರ್ಗಾವಣೆ ಮಾಡಿದ್ದಾರೆ. ತದನಂತರ ನಮ್ಮ ಆರ್ಥೋಪೆಡಿಕ್ ನಲ್ಲಿ ಕನಕಲ್ ಸರ್ ಹೋಗಿದ್ದಾರೆ, ರೇಡಿಯಾಲಜಿಸ್ಟ್ ನಲ್ಲಿ ನಾಯಕ್ ಸರ್ ಹೋಗಿದ್ದಾರೆ, ಅವರು ಕೂಡ ಯಾರೂ ಇಲ್ಲ. ಈಗ ಹೊಸ ಸಿಬ್ಬಂದಿಗಳನ್ನು ಏನ್ ನೇಮಕ ಮಾಡಿದ್ದಾರೆ, ಈ ವರ್ಗಾವಣೆಗೊಂಡವರು ಇಲ್ಲಿ ಬಂದು ಇಲ್ಲಿ ನಮ್ಮ ಜಮಖಂಡಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸುತ್ತಿಲ್ಲ. ಆದ ಕಾರಣ ನಾವು ಜಮಖಂಡಿಯ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಾನು ಈಗಾಗಲೇ ಲೆಟರ್ ಅನ್ನು ಬರೆದಿದ್ದೀನಿ ಕಾರ್ಯದರ್ಶಿಗಳಿಗೆ. ಏನಂತಂದ್ರೆ, ಇದು MCH ಏನ್ ಹಾಸ್ಪಿಟಲ್ ಸ್ಟಾರ್ಟ್ ಇದೆ ಇಲ್ಲ, ಇದು ಅನ್ಅಫಿಷಿಯಲಿ ಓಪನಿಂಗ್ ಆಗಿದೆ, ಉದ್ಘಾಟನೆ ಆಗಿದೆ. ಇದಕ್ಕೆ ತಕ್ಷಣ ಸ್ಥಿತಿಗೊಳಿಸಿ ನಮ್ಮ ಜಮಖಂಡಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನು ಈಗ ಎಷ್ಟು ಸಿಬ್ಬಂದಿಗಳದಾವ, ಎಷ್ಟು ಡಾಕ್ಟರ್ಸ್ಗಳದಾವ ಮತ್ತು ಹೆರಿಗೆ ಈಗ ಜಸ್ಟ್ ಅಲ್ಲಿ ನೋಡುದು ಬಿಟ್ಟು ಇವ್ರು ಇಲ್ಲಿ ನೋಡುದು ಯಾರು ಡಾಕ್ಟರ್ಸ್ ಇಲ್ಲ ಅಂತ ಹೇಳಿ ಕಳ್ಸಾಕಿದ್ದಾರೆ. ಮತ್ತೆ ಟೆಂಡರ್ ಬೇಸ್ ನಲ್ಲಿ ತಗೊಂಡಂತಹ ಡಾಕ್ಟರ್ಸ್ ಗಳನ್ನು ಈಗ ಅವ್ರು ಟೆಂಡರ್ ನಲ್ಲಿ ಬಿಟ್ಟು ಹೋಗಿದ್ದಾರೆ. ಮತ್ತೊಂದು ರಿಟರ್ನ್ ನೀವು ಈ ಟೈಮ್ ನಲ್ಲಿ ಸರ್ಕಾರದಿಂದ ಪರ್ಮನೆಂಟ್ ಡಾಕ್ಟರ್ಸ್ ಇದ್ದವರು ವರ್ಗಾವಣೆಗೊಂಡ ನಂತರ ಟೆಂಡರ್ ಬೇಸ್ ನಲ್ಲಿ ಇದ್ದವರೇ ಹಾಸ್ಪಿಟಲ್ ನಡ್ಸ್ಕೊಂಡು ಹೋಗ್ಬೇಕು. ಇವರೇ ಈ ಟೈಮ್ ನಲ್ಲಿ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ಸಲ ಇವ್ರಿಗೆ ಯಾಕೆ ತಗೋಬೇಕು? ಟೆಂಡರ್ ಬೇಸ್ ನಲ್ಲಿ ಇದ್ದವ್ರಿಗೆ ಇವ್ರಿಗೆ ಯಾಕೆ ಅವಕಾಶ ಮಾಡಿಕೊಳ್ಳಾಗುತ್ತೆ ಮತ್ತೊಮ್ಮೆ ತಗೊಳ್ಳೋದು? ಈ ಟೆಂಡರ್ ಬೇಸ್ ನಲ್ಲಿ ಈಗ ಯಾರು ಹೋಗ್ತಾರಲ್ಲ ರಿಸೈನ್ ಕೊಟ್ಟು ಅವ್ರಿಗೆಲ್ಲೇ ಕಳಿಸ್ಬಿಡಿ, ಬೇರೆದವ್ರು ಡಾಕ್ಟರ್ಸ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ ಟೆಂಡರ್ ಬೇಸ್ ನಲ್ಲಿ ಮಾಡ್ಕೊಳ್ಳೋದಿದ್ದಾರೆ. ಮತ್ತು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಮೊದಲು ಅದನ್ನು ಸ್ಟಾರ್ಟ್ ಆಗ್ಬೇಕು. ಅಲ್ಲಿ ಏನ್ ಹೆರಿಗೆ ಐತಲ್ಲ ಅಲ್ಲಿ ನೋಡ್ಬೇಕು. ಮತ್ತು ಬಹಳಷ್ಟು ಇಕ್ವಿಪ್ಮೆಂಟ್ ಆಗಲಿ, ಅದರಲ್ಲಿ ಮೂರು ತರ ಬಜೆಟ್ ಇರುತ್ತೆ MCH ನಲ್ಲಿ. ಒಂದು ಕಟ್ಟಡ, ಒಂದು ಇಕ್ವಿಪ್ಮೆಂಟ್ಸ್ ಬಗ್ಗೆ ಆಗಲಿ ಅಥವಾ ಪ್ರಯೋಗಾಲಯದ ಮಷಿನರಿ ಸಾಮಾನುಗಳ ಬಗ್ಗೆ ಆಗಲಿ, ಮತ್ತೊಂದು ಥರ್ಡ್ ಅಪಾಯಿಂಟ್ಮೆಂಟ್ ಬಗ್ಗೆ ಬಜೆಟ್. ಈಗ ಎರಡು ಬಜೆಟ್ ಬಂದಿದೆ ಅಂತ ಹೇಳಿ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಆದ್ರೆ ಎರಡು ಬಜೆಟ್ ನಲ್ಲಿ ಏನ ದಾಖಲೆ ಆಗಿದೆ ಅನ್ನೋದು ಅದನ್ನು ಬಯಲಿಗೆ ಬಂದಿಲ್ಲ. ಈಗ ನಾವು RTI ಮುಖಾಂತರ ಎಲ್ಲರೂ ಕೇಳಾಕತ್ತಿದ್ದೀವಿ, ಇದು ಏನೇನೆಲ್ಲ ಆಗಿದೆ ಏನೇನಿಲ್ಲ ಜಮಖಂಡಿಯಲ್ಲಿ ಅಂತ ಹೇಳಿ. ಈಗ ನಿಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ವಿನಂತಿ ಇಷ್ಟೇ ಮಾಡ್ಕೊಳ್ಳೋದು, ಮೊದಲು ಇದು MCH ಏನಿದೆಲ್ಲ ಮಕ್ಕಳ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಇದನ್ನು ಮೊದಲು ಹೊಸ ಸ್ಟಾಫ್ ಬರುವಟ್ಟಿಗೆ ಇದನ್ನು ಮೊದಲು ಕ್ಲೋಸ್ ಮಾಡ್ಕೋಬೇಕು ಆಸ್ಪತ್ರೆ. ಅಲ್ಲಿ ಏನು ಮೊದಲು ರುಟೀನ್ ಏನಿತ್ತಲ್ಲ ಹಳಿ ಸ್ಟಾಫ್ ಅದನ್ನ ಅಲ್ಲೇ ರಿಟರ್ನ್ ಮಾಡ್ಕೋಬೇಕು. ಇದು ಹೊಸ ಸ್ಟಾಫ್ ಬರುವಟ್ಟಿಗೆ ಇದು ಆಸ್ಪತ್ರೆ ಬಂದ್ ಮಾಡಬೇಕು, ಸ್ಥಿತಿಗೊಳಿಸಬೇಕು.